ದೇವಾಲಯ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಈ ತರ ಎಲ್ಲ ಹಲವಾರು ನಮ್ಮ ಟೂರಿಸಂ ಪ್ಲೇಸ್ಗಳು ಇಡೀ ರಾಜ್ಯದಲ್ಲಿದೆ. ಇದಕ್ಕೆ ದಯಮಾಡಿ ನೀವು ಉತ್ತೇಜನ ಕೊಡಿ. ಇಲ್ಲಿ ಕೊಟ್ಟರೆ ಏನಾಗ್ತದೆ, ಅಲ್ಲಿ ಬೇರೆ ಬೇರೆ ರೀತಿ ಚಟುವಟಿಕೆ ಆಗಿ ಅಲ್ಲಿರ್ತಕ್ಕಂಥವ್ರು ಏನಾದ್ರು ಕೂಡ ವ್ಯಾಪಾರ ಮಾಡಿ ಅವ್ರ ಜೀವನ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ನೀವು ಬರೀ ರಾಜ್ಯದ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು ನಿಮ್ಗೆ ಏನು ಕೂಡ ಆದಾಯ ಬರಲ್ಲ. ನೀವು ಅಂತಾರಾಷ್ಟ್ರೀಯ ಮಟ್ಟದವರು ಇಲ್ಲಿ ಬರೋ ರೀತಿನಲ್ಲಿ ಅಲ್ಲಿ ಇಂಪ್ರೂವ್ ಮಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆ ಒಂದೇ ಒಂದು ಕೊನೆಗೆ ನಮ್ಮ ಏನು ಶಿಕ್ಷಣ ಭೀಷ್ಮ ಎಚ್ ನರಸಿಂಹಯ್ಯನವರು ಅವ್ರ ಬಗ್ಗೆ ನಾವೆಲ್ಲ ಕೂಡ ಒಂದು ಪ್ರಾಧಿಕಾರವನ್ನ ರಚನೆ ಮಾಡಿ, ಆ ಹಿಂದೆ ಕುಮಾರಸ್ವಾಮಿ ಅವರು 2018-19ರಲ್ಲಿ 140 ಎಕರೆ ಪ್ರದೇಶವನ್ನ ಎಚ್ ನರಸಿಂಹಯ್ಯನವರ ಅಂತಾರಾಷ್ಟ್ರೀಯ ವಿಜ್ಞಾನ ಕೇಂದ್ರಕ್ಕೆ ಒಂದು 140 ಎಕರೆ ಕೊಟ್ಟಿದ್ದಾರೆ ಅಧ್ಯಕ್ಷ.
ಆಯ್ತು.
ಅಲ್ಲಿ ಇದರಲ್ಲಿ ಅವ್ರ ಊರು ಸ್ವಂತ ಊರಿನಲ್ಲಿ, ಹೊಸೂರಲ್ಲಿ, ಅದೇ ಅಲ್ಲಿ ಗೌರಿಬಿದನೂರು ತಾಲೂಕಿನಲ್ಲಿ ಅಲ್ಲಿ ಕೊಟ್ಟಿದ್ದಾರೆ. ಅವರು ಒಂದು ಅಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಯಾಕೆಂದ್ರೆ ಶಿಕ್ಷಣಕ್ಕೆ ಒತ್ತು ಕೊಟ್ಟಂತ ನರಸಿಂಹಯ್ಯನವರು, ನಾವು ಕೂಡ ಅವ್ರ ಶಿಷ್ಯರು, ಅಲ್ಲೇ ನ್ಯಾಷನಲ್ ಕಾಲೇಜಲ್ಲಿ ಓದಿರೋದ್ರಿಂದ ದಯಮಾಡಿ ಅದನ್ನ ಅವರ ಒಂದು ಅದು ಅಭಿವೃದ್ಧಿಗೆ ಇದಕ್ಕೆ ಮಾಡಬೇಕು ಅಂತ ಹೇಳ್ತಾ ಇಲ್ಲಿ ನನಗೆ ಈ ಒಂದು ಆಯುರ್ವೇದದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಆಯ್ತು. ರಾಮಮೂರ್ತಿ ಅವರೇ, ರಾಮಮೂರ್ತಿ, ಈಗ ನಾನು ಹೇಳ್ತಾ ಇದ್ದೇನೆ 10 to 15 minutes ಜಾಸ್ತಿ ಮತ್ತೆ ಮದ್ದು ಮಾಡ್ತೇನೆ. ನೆಕ್ಸ್ಟ್ ಬೇರೆ ಕೊಡ್ಲಿಕ್ಕಿದೆ.
ಅಧ್ಯಕ್ಷರೇ, ಒಂದೇ ಒಂದು ತಮ್ಗೆ ಸಲಹೆ ಮತ್ತು ಮನವಿ.
ಮಾನ್ಯ
ಅವರೊಬ್ಬ ಶಾಸಕಾಂಗ ಪಕ್ಷದ ನಾಯಕರು 20 ನಿಮಿಷದಲ್ಲಿ 25 ನಿಮಿಷದಲ್ಲಿ ಮುಗಿಸಿದ್ರು.
ಗೊತ್ತಾಯ್ತು.
ಶಾಸಕಾಂಗ ಪಕ್ಷದ ನಾಯಕರಾದ್ರು ಬರೀ 20-25 ನಿಮಿಷದಲ್ಲಿ ಮುಗಿಸಿದ್ರು.
ನಿಮಿಷ ಹೌದು.
ಅವರು ಬರೀ 5 ನಿಮಿಷದಲ್ಲಿ ಮುಗಿಸಿದ್ರು ಭೀಮಣ್ಣ ಅವರು. ಇಬ್ಬರೂ ಸೇರಿ ಮಾತಾಡಿ ರಾಮಮೂರ್ತಿ ಅವ್ರು, ತಕರಾರಿಲ್ಲ, ತಕರಾರಿಲ್ಲ, ತಕರಾರಿಲ್ಲ.
5 ನಿಮಿಷ, 5 ನಿಮಿಷ.
ಇಬ್ಬರೂ ಸೇರಿದ್ರೆ ಅರ್ಧ ಗಂಟೆಯಲ್ಲಿ ಮುಗಿಸಿದ್ರು. ಅಲ್ಲೇ ಅಲ್ಲ, ಅಲ್ಲಿ ಬರೀ ಇಬ್ಬರು 1.5 ಗಂಟೆ ಮಾತಾಡಿದ್ರು.
ಆಯ್ತು ಆಯ್ತು, ಒಂದು ಒಂದು ಗಂಟೆ ಆಯ್ತು.
ತಾವು
ಶಿವಲಿಂಗೇಗೌಡರು ಯಾವ ಪಕ್ಷದ ನಾಯಕರು
ಚರ್ಚೆ ಬೇಡ, ಇದ್ರಲ್ಲಿ ಟೈಮ್ ಹೋಗ್ತದೆ.
ಯಾರಾದ್ರೂ ತಮ್ಗೆ ಯಾರೇ ಆಗ್ಲಿ, ಯಾವುದೇ ಪಾರ್ಟಿಯವರಾಗ್ಲಿ, ಯಾವುದೇ ಪಾರ್ಟಿಯವ್ರು ಕೇಳಲಿಲ್ಲ ಅಂದ್ರೆ ಅವ್ರ ಟೈಮ್ ಕಟ್ ಮಾಡಿ ಬೇರೆ ಎರಡು ಪಾರ್ಟಿಗೆ ಕೊಡಿ, ಆವಾಗ ಅವರು
ನೋಡಿ. ಮತ್ತೆ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಈ ಪ್ರತಿಪಕ್ಷದಲ್ಲಿದ್ದಾಗ ಅವ್ರ ರೆಕಾರ್ಡ್ ಟೆಕ್ಸ್ಟ್ ನೋಡಿ ಎಷ್ಟು ಗಂಟೆ ಕಾಲ
ಈಗ
ಸರಿ ಹೋಗುತ್ತೆ.
ಮಾತಾಡಿದ್ದಾರೆ.
ಯಾರು ಫಸ್ಟ್ ಬಂದಿದ್ದಾರೆ ಅವರಿಗೆ ಫಸ್ಟ್ ಕೊಡ್ತಾ ಇದ್ದೇನೆ.
ಇದ್ದಕ್ಕಿದ್ದಾಗೆ ಜ್ಞಾನೋದಯ ಆಗ್ಬಿಟ್ಟು
ಮಾತಾಡ್ಲಿಕ್ಕೆ
ಶಿವಲಿಂಗೇಗೌಡರು ಸೀನಿಯರ್
ಏನ್ ಈ
ಬೇಕಾದವರು ಬೆಳಿಗ್ಗೆ ಎದ್ದು
ಮೆಂಬರು,
ನಿಯಂತ್ರಣ ಮಾಡೋದು ಕಡಿಮೆ.
ಬೇಗ ಬರ್ಬೇಕು. ಆಯ್ತು, ಚರ್ಚೆ ಬೇಡ, ಅದರಲ್ಲಿ
ಸೀನಿಯರ್ ಹೌದು,
ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಮಾತಾಡ್ತಾರೆ.
ಚರ್ಚೆ ಬೇಡ, ಚರ್ಚೆ ಬೇಡ.
ಶಾಸಕಾಂಗ ಪಕ್ಷದ ನಾಯಕರು, ಅದನ್ನ ಹೇಳ್ತಾ ಇದ್ದೇನೆ.
ಮಾನ್ಯ
ಆಯ್ತು,
ನೀವು ಅಲ್ಲಿ ನೀವು ಬಂದಿರ್ಲಿಲ್ಲ ಆಗ್ಲೇ.
ಅಧ್ಯಕ್ಷರೇ,
ಇಬ್ಬರು ಮೆಂಬರ್ಸ್ 1.5 ಗಂಟೆ, 1.5 ಗಂಟೆ.
ಚರ್ಚೆ ಬೇಡ.
ಈಗ ಮೊನ್ನೆ ಕೆಪಿಎಸ್ಸಿ ನಲ್ಲಿ ಕಂಟ್ರೋಲರ್ ಆಫ್
ಆಯ್ತು ಅಶ್ವಥ್ ರಾಮೂರ್ತಿ ಸ್ಟಾರ್ಟ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಎಕ್ಸಾಮಿನೇಷನ್ ಬಗ್ಗೆ ಕೇಳಿದ್ರು.
ಆಯ್ತು, ನೀವು ಯಾಕೆ ಚರ್ಚೆ ಮಾಡ್ತೀರಿ?
ಈ ಕಂಟ್ರೋಲರ್ ಆಫ್ ಸದನವನ್ನ ಹೊಸ ಸ್ಥಾನವನ್ನ ಕೊಡುವಂತದ್ದು ಆಗ್ಬೇಕಾಯ್ತದೆ ಅವ್ರಿಗೆ.
ಈಗ ಚರ್ಚೆ ಹೇಳ್ತಲ್ಲ. ರಾಮಮೂರ್ತಿ ಮಾತಾಡಿ, ಆದಷ್ಟು ಬೇಗ ಫಿನಿಶ್ ಮಾಡಿ. ಮ್ಯಾಕ್ಸಿಮಮ್ 10 ಮಿನಿಟ್ಸ್, ಎಲ್ಲರಿಗೆ ಅವಕಾಶ ಸಿಗ್ಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಬಜೆಟ್ ಮೇಲಿನ ಚರ್ಚೆಗೆ ಅವಕಾಶವನ್ನ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದ ಹೇಳಿ, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ಸಾಲ ಸಿಕ್ತು. ನಂಗೆ ಕಳೆದ 3 ದಿವಸದಿಂದ ಕೈ ಮುಗಿದು ಕೇಳ್ಕೊಳ್ಳೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದೀರ.
ಅದಕ್ಕೆ ಕೊಟ್ಟೆ. ಈಗ ನಿಮ್ಗೆ ಆಯ್ತಿದ್ರಿ, ಬೆಳಿಗ್ಗೆ ಬಂದಿದ್ರಿ.
ಇವತ್ತು ಬಜೆಟ್ ಅಲ್ಲಿ
ಮತ್ತೆ ನೋಡಿ, ಆ ಕಡೆ ಈ ಕಡೆ ಅಂತಲ್ಲ, ಯಾರು ಫಸ್ಟ್ ಬಂದ ಟೈಮ್ ಇದೆ, ಆ ಟೈಮ್ ಪ್ರಕಾರ ನಾವು ಕೊಡ್ತೇವೆ. ಬೇಕಾದ್ರೆ ಬೇಗ ಎದ್ದು ಬರಬೇಕು ಇದರಲ್ಲಿ. ಅದಕ್ಕೆ ಟೈಮಿಂಗ್ ಇದೆ, ಅದನ್ನ ನೋಡ್ತೇವೆ ಕೊಡ್ಬೇಕಂತ ಹೇಳಿ.
ನೇರವಾಗಿ ಬಜೆಟ್ ಬಗ್ಗೆ ಮಾತಾಡ್ತೀನಿ, ಬೇರೆ ಏನು ಚರ್ಚೆ ಮಾಡಲ್ಲ. ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷ ನಾಯಕರಿಗೆ ಹೇಳಿದ್ರು, ನಿಮ್ಮ ಕಾಲದಲ್ಲಿ 3,000 ಕೋಟಿ ರೂಪಾಯಿನ ನಾವು ಮಹಾನಗರ ಪಾಲಿಕೆಯಲ್ಲಿ ನಾವು ಕಲೆಕ್ಷನ್ ಮಾಡ್ತಿದ್ರೆ, ನಮ್ಮ ಕಾಲದಲ್ಲಿ ಗಣನೀಯವಾಗಿ ಈ ಖಾತಾ ವ್ಯವಸ್ಥೆಯನ್ನ ಮಾಡಿ ಸುಮಾರು 4,556 ಕೋಟಿ 24-25 ಸಾಲಿನಲ್ಲಿ ನಾವು ಮಾಡಿದ್ದೀವಿ.
3 to 4 members.
ಈ ವರ್ಷ 6,000 ಕೋಟಿ ರೂಪಾಯಿಯನ್ನ ಮಾಡ್ತೀವಿ ಅಂತ. ಮಾನ್ಯ ಅಧ್ಯಕ್ಷರೇ, ಇವತ್ತು ಬೆಂಗಳೂರು ಮಹಾನಗರದಲ್ಲಿ 10,000 ಪ್ರಾಪರ್ಟಿಗಳಿಗೆ ಬೀಗ ಹಾಕಿದ್ದಾರೆ. ದಿನನಿತ್ಯ ನೋಟಿಸ್ ಅಂಟಿಸುವಂಥದ್ದು. ಏನಾಗಿದೆ ಪರಿಸ್ಥಿತಿ? ಕೆಲವು IAS ಆಫೀಸರ್ಸ್ಗಳು ಕೂತ್ಕೊಂಡು 9% ದಂಡವನ್ನು ಹಾಕಿ ಇವತ್ತು ಸಾವಿರಾರು ಮನೆಗಳಿಗೆ ಬೀಗವನ್ನು ಹಾಕಿ ಬಲವಂತವಾಗಿ ತೆರಿಗೆಯನ್ನು ವಸೂಲು ಮಾಡುವಂತ ಕೆಲಸ ಆಗ್ತಾ ಇದೆ. ನಾವು ಮೊನ್ನೆ ಮೈಕ್ರೋ ಫೈನಾನ್ಸ್ ಬಗ್ಗೆ ಎಲ್ಲರೂ ಸೇರ್ಕೊಂಡು ಸಹಕಾರವನ್ನು ಮೈಕ್ರೋ ಫೈನಾನ್ಸ್ ಬಂದ್ ಮಾಡಬೇಕು ಅಂತ ಮಾಡಿದ್ವಿ. ಇವತ್ತು ಬೆಂಗಳೂರು ಮಹಾನಗರದಲ್ಲಿ ದಿನಕ್ಕೊಂದು ರಿಪೋರ್ಟ್ ಹಾಕ್ತಾರೆ ಮಾನ್ಯ ಕಮಿಷನರ್ ಅವರು. ದಿನನಿತ್ಯ ಇಷ್ಟು ಕಲೆಕ್ಷನ್ ಮಾಡಲೇಬೇಕು, ಇಷ್ಟು ವಸೂಲು ಮಾಡಬೇಕು ಅಂತ ದಯಮಾಡಿ ಹೇಳ್ತಾರೆ. ಇವತ್ತು ನೋಡಿ, ನಾನು 2-3 ದಾಖಲೆಗಳು ತಗೊಂಡ್ಬಂದಿದ್ದೀನಿ. ಪ್ರೊಕ್ಲಮೇಷನ್ ಮಾಡುವಂಥದ್ದು, ಯಾರು ಘೋಷಿತ ಸುಸ್ತಿದಾರ ಅಂತ ಪ್ರೊಕ್ಲಮೇಷನ್. ಇವತ್ತು ಬೆಂಗಳೂರು ಶಾಸಕರು ನಾವೆಲ್ಲ ಇದ್ದೀವಿ. ಇವತ್ತು ಬರೀ ಕೇವಲ 12,566 ರೂಪಾಯಿ ಟ್ಯಾಕ್ಸ್ ಅಂದ್ರೆ 7,000 ರೂಪಾಯಿ ಟ್ಯಾಕ್ಸ್ ಇದ್ರೆ ಸೆಸ್ 7,900 ರೂಪಾಯಿ. ಇದರ ಎಷ್ಟೋ ಕೂಡ ಬರೀ 7,000 ರೂಪಾಯಿಗೆ, 10,000 ರೂಪಾಯಿಗೆ, 12,000 ರೂಪಾಯಿಗೆ ನೀವು ಮನೆಗೆ ಹೋಗಿ ಪ್ರೊಕ್ಲಮೇಷನ್ ಮಾಡಿ ಮನೆಗೆ ನೋಟಿಸ್ ಅಂಟ್ಬಿಟ್ಟು ನೀವು ಬೀಗ ಹಾಕಿದ್ರೆ ಅವರ ಚರಾಸ್ತಿಗಳನ್ನ ಹರಾಜು ಮಾಡ್ತೀವಿ ಅಂತ ಮಾಡಿದ್ರೆ ಬೆಂಗಳೂರು ಜನ ಎಲ್ಲೋಗ್ಬೇಕು ಸ್ವಾಮಿ? ಇದೇ ಬೆಂಗಳೂರು ಜನಕ್ಕೆ ನಾವು ಕೊಡ್ತಾ ಇರೋದು. 60% ನಾವು ಟ್ಯಾಕ್ಸ್ ಕಟ್ತೀವಿ. ಈ ವರ್ಷ ಕಟ್ಟಕ್ಕಾಗಿಲ್ಲ. ದಯವಿಟ್ಟು ನೀವು ಸ್ವಲ್ಪ ವಿಸ್ತರಣೆ ಮಾಡ್ಬೇಕು ತಾನೆ. ನೀವೇ ಕೋರ್ಟ್ ಸ್ಥಾಪನೆ ಮಾಡಿ, ನಿಮ್ಮದೇ ಕೋರ್ಟ್ನಲ್ಲಿ ನೀವು ತೀರ್ಮಾನ ಮಾಡಿ ಪ್ರತಿಯೊಬ್ಬರು ಮನೆಗಳನ್ನ ಬೀಗ ಹಾಕುವಂತ ಪರಿಸ್ಥಿತಿ ಇವತ್ತು ಬೆಂಗಳೂರು ನಗರದಲ್ಲಾಗಿದೆ. ಇವಾಗ ಒಂದು ಡಾಕ್ಯುಮೆಂಟ್ ಇದೆ, ಬರೀ 7,000 ರೂಪಾಯಿಗೆ 8,000 ರೂಪಾಯಿಗೆ ನೀವು ಬೀಗ ಹಾಕ್ತಾ ಇದ್ದೀರಾ ನೀವು.
Ready ಹೋಗಿದ್ದಾರಲ್ಲ, ಬಂದು ಕೂತ್ಕೊಳ್ಳಿಕ್ಕಿಲ್ಲ
ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಅಶೋಕ್ ಅಣ್ಣಂಗೆ ನಾವು 6,000 ಕೋಟಿ ಖರ್ಚು ಮಾಡ್ತೀವಿ ಅಂತ. ಇದೆಲ್ಲ ನೀವು ಮಾಡೋದು. ಬೆಂಗಳೂರು ನಗರದಲ್ಲಿ ಇವತ್ತು ಆತ್ಮಹತ್ಯೆ ಪ್ರಕರಣ ಜಾಸ್ತಿ ಆಗುತ್ತೆ.
ಅಲ್ಲಿ ಕೂತ್ಕೊಂಡು ನೆಕ್ಸ್ಟ್ ಮಾತಾಡ್ಲಿಕ್ಕೆ
ಎಲ್ಲರ ಮನೆ ಮುಂದೆ ನೀವು ತಮಟೆ ಹೊಡಿತಾ ಇದ್ದೀರಾ, ನೋಟಿಸ್ ಹಾಕ್ತಾ ಇದ್ದೀರಾ. ಇದು ತಪ್ಪಿಸುವಂತ ಕೆಲಸ ಮಾಡಬೇಕು. ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಹೇಳ್ತಾರೆ, ಇಲ್ಲಿ
ಯಾವಾಗ ಅದು?
2024ರಲ್ಲಿ ಕಚೇರಿ ಆದೇಶ ಮಾಡ್ತಾರೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಕೆಟಿಸಿಪಿ ಕಾಯ್ದೆ 1060ರ ಪ್ರಕಾರ ಇನ್ನು ಮುಂದೆ ಕಟ್ಟಡಗಳನ್ನ ಕಟ್ಟಡದ ಪ್ರಾಧಿಕಾರಕ್ಕೆ ಕೊಡಬೇಕು ಅಂತ ಬಿಬಿಎಂಪಿ ಪ್ಲಾನ್ ಸ್ಯಾಂಕ್ಷನ್ ಮಾಡ್ತಿದ್ರು.
ಅವರು ಕರೀಲಿಕ್ಕೆ ವಿಧಾನ ಪರಿಷತ್ ಓಕೆ
ಇವಾಗ ಪ್ರಾಧಿಕಾರಕ್ಕೆ ಹೋಗ್ಬೇಕು, ನಾವು ಬಿಡಿಎಗೆ ಹೋಗ್ಬೇಕು. ಜನ ಪ್ರತಿಯೊಂದಕ್ಕೂ ಕೂಡ ನೀವು ಕಾನೂನು ಚೌಕಟ್ಟನ್ನ ಮಾಡಿ ಈ ತರ ಈ ಖಾತಾ ಮಾಡಬೇಕು ಅಂತ ಹೋದ್ರು. ಈ ಖಾತೆಯಲ್ಲಿ 5 ಲಕ್ಷ ಖಾತಾಗಳು ಇವತ್ತು ಮಾಡಿದ್ರು. 125 ರೂಪಾಯಿ ಕಟ್ಕೊಂಡು 5 ಲಕ್ಷ ಮಾಡಿದ್ರು ಬಂದ ಸ್ನೇಹಿತರೆ, ಎಲ್ಲ ಸಾಫ್ಟ್ವೇರ್ ಕ್ರಾಶ್ ಆಗ್ಬಿಟ್ಟಿದೆ. 5 ಲಕ್ಷ ಖಾತಾಗಳು ಕ್ರಾಶ್ ಆಗಿ ಇವತ್ತು ಝೀರೋ ಆಗಿದೆ. ಇವತ್ತು ಮತ್ತೆ ಕೂಡ ಇವಾಗ ಈ ಖಾತಾ ಮತ್ತೆ ಅಪ್ಲೈ ಮಾಡಿ ಅಂತ ಹೇಳ್ತಾರೆ. ಯಾರು ಲಾಸ್ ಯಾರಿಗಾಗಿದೆ? ಈ ಖಾತಾ ಇಲ್ಲದೆ ಜನ ಸಬ್ ರಿಜಿಸ್ಟರ್ ಆಗ್ತಿಲ್ಲ. ದಯಮಾಡಿ ನಾನು ಕೇಳ್ಕೊಳ್ಳೋದು, ಈ ಖಾತಕ್ಕೆ ದಯಮಾಡಿ ಸರಿಯಾದ ರೀತಿಯಲ್ಲಿ ಈ ಖಾತಾ ಮಾಡಬೇಕು. ಇವತ್ತು ನೋಡಿ, ಇವತ್ತು ಸಕ್ಷಮ ಪ್ರಾಧಿಕಾರ BDA, BMRD ಎಲ್ಲವೂ ಕೂಡ ಇವತ್ತು ಈ ಖಾತೆಯಿಂದ ಇವತ್ತು ಸಮಸ್ಯೆ ಆಗಿದೆ. ಒಂದು ವೇಳೆ ಮೆಟ್ರೋ ಬಗ್ಗೆ ಮಾತಾಡ್ತೀವಿ. ಮೆಟ್ರೋದಲ್ಲಿ ಹೇಳಿದ್ರು, ಇವತ್ತು ಮೆಟ್ರೋದಲ್ಲಿ ನಾವು 8,916 ಕೋಟಿ ರೂಪಾಯಿಗಳನ್ನ ಮೂರನೇ ಹಂತ ಮೆಟ್ರೋಗೆ ಕೊಟ್ಟಿದ್ದೀವಿ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು. ಆದ್ರೆ ಮೊದಲನೇ ಹಂತ, ಎರಡನೇ ಹಂತದಲ್ಲಿ ಇಡೀ ಬೆಂಗಳೂರಿನ ಎಷ್ಟು ಮೆಟ್ರೋಗಳಿದೆ, ಸರಿಯಾದ ಮೂಲಭೂತ ಸೌಲಭ್ಯಗಳಿಲ್ಲ, ಬಾತ್ರೂಮ್ಗಳಿಲ್ಲ, ಟಾಯ್ಲೆಟ್ಗಳಿಲ್ಲ, ಪಾರ್ಕಿಂಗ್ಗಳಿಲ್ಲ, ಬರೀ ಮೆಟ್ರೋ ಸ್ಟ್ಯಾಂಡ್ಗಳೇ ಮಾಡ್ಕೊಂಡೋಯ್ತು ಅಂತಂದ್ರೆ ಪಾರ್ಕಿಂಗ್ ವ್ಯವಸ್ಥೆ ಯಾರು ಕೊಡ್ತಾರೆ?
ಓಕೆ
ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಇವತ್ತು ಮೆಟ್ರೋಗಳು ಇವತ್ತು ಚಾಲನೆ ಆಗಿದೆ. ಮಾನ್ಯ ಅಧ್ಯಕ್ಷರುಗಳೇ,
ರಾಮಮೂರ್ತಿ ಅವರು ಬೇಗ ಫಾಸ್ಟ್
ನಾನು ಹೇಳ್ತಾ ಇದ್ದೀನಿ ಸಭಾ, 3 ನಿಮಿಷ ಮುಗಿಸ್ಬಿಡ್ತೀನಿ.
ಫಾಸ್ಟ್ ಫಾಸ್ಟ್ ಮಾಡಿ, ಫಾಸ್ಟ್ ಫಾಸ್ಟ್ ಮಾಡಿ ಹೇಳಿದವನು.
ಇವತ್ತು ಎತ್ತಿನ ಹೊಳೆ ಬಗ್ಗೆ ಮಾತಾಡಿದ್ರಿ. ಎತ್ತಿನ ಹೊಳೆಯ ಬಗ್ಗೆ ತಾವು ಇದು ಮಾಡಿದ ಮೇಲೆ ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು ಸರ್ ಸರ್ ಟ್ಯಾಕ್ಸ್ ಕೊಡ್ತೀನಿ ಸರ್,
ಅಲ್ಲಿ ಕೋನಾರೆಡ್ಡಿ ಎಲ್ಲಿದ್ದಾರೆ ನೋಡಿ, ಹೊರಗೆ ಕೂತ್ಕೊಳ್ಳಿಕ್ಕೆ ಹೇಳಿ. ಕಂಟಿನ್ಯೂ ಫಾಸ್ಟ್, ಬೇಗ ಕಂಟಿನ್ಯೂ ಮಾಡಿ.
ಇಲ್ಲ, ಅದೇ ಒಂದೇ ನಿಮಿಷ, ಒಂದೇ ನಿಮಿಷ.
ನಿಮಿಷ.
ನಿಮ್ ಟ್ಯಾಕ್ಸ್ ಕೃಷ್ಣ ಅವರೇ, ನೀವು ಬೆಂಗಳೂರವರು, ಬೆಂಗಳೂರು MLA ಆಗಿದ್ದೀರಾ. ಬೆಂಗಳೂರಲ್ಲಿ ಈಗ ಟ್ಯಾಕ್ಸ್ ಏನ್ ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಕಟ್ಟಬೇಕು. ಮುಂದಿನ ವರ್ಷ ಅವ್ರೇನಾನ ಒಂದು ದಿನ ಲೇಟ್ ಆದ್ರೆ ಅವ್ರು 10,000 ರೂಪಾಯಿ ಕಟ್ಟಬೇಕಾದ್ರೆ 20,000 ರೂಪಾಯಿ ಕಟ್ಟಬೇಕು. ಅದಾದ್ಮೇಲೆ ಅದಕ್ಕೆ 15%. ಎಲ್ಲನ ಇದೆಯಾ ಪ್ರಪಂಚದಲ್ಲಿ? ಈ ಮೈಕ್ರೋ ಬಡ್ಡಿ ಮೈಕ್ರೋ ಫೈನಾನ್ಸ್ ಅಂದ್ರಲ್ಲ, ಇದು ಅದಕ್ಕಿಂತ ದೊಡ್ಡ ಹಗರಣ ಇದು. ಎಲ್ಲಾದ್ರೂ ನೀವೇ ಈ ವರ್ಷ ಕಟ್ಟಿಲ್ಲ ಅಂದ್ರೆ ಮುಂದಿನ ವರ್ಷಕ್ಕೆ ಅವನಿಗೇನು ಫೈನ್ ಹಾಕ್ತಿರೋ 3%, 4% ಪುರಸಭೆಗಳಲ್ಲಿ, ನಗರಸಭೆ, ದೇಶದಲ್ಲಿ ಇರೋದಲ್ಲ, ಡಬಲ್ ಕಟ್ಟಬೇಕಂತೆ.
ನಮ್ಮ ಒತ್ತಾಯ ಏನ್ ಗೊತ್ತಾ ಸಭಾಧ್ಯಕ್ಷ,
ನನ್ಗೆ ಆಶ್ಚರ್ಯ ಆಗೋಯ್ತು. ಅದನ್ನ ಆರ್ಡರ್ ಇಶ್ಯೂ ಮಾಡಿದ್ದಾರೆ ಅವರು.
ಸರ್, ಎರಡು ಪಟ್ಟು ದುಪ್ಪಟ
ತಾವು ಕೂಡ ಬೆಂಗಳೂರವರು, ತಮ್ಮ ಏರಿಯಾದಲ್ಲೂ ಕೂಡ ನಾಗರಿಕರಿಗೆ ಇದು ಸಮಸ್ಯೆ ಆಗ್ತಾ ಇದೆ.
ಕಳೆದ ವರ್ಷ ಏನು
ಈ ತರ ಆಗೋದ್ರೆ ಏನ್ ಅರ್ಥನೇ ಬೇಡ. ಯಾರು ಇವ್ರಿಗೆಲ್ಲ ಕಾನೂನು ಹೇಳ್ಕೊಡ್ತಾರೆ ಅಂತ? ಕಾನೂನಿಗೂ ಒಂದು ಮಿತಿ ಬೇಡವಾ? ಇದು ಹಾಕೋದಕ್ಕೂ ಒಂದು ಮಿತಿ ಬೇಡವಾ? ಎಲ್ಲಿದ್ದೀರಿ ನಾವು? ಬ್ಯಾಂಕುಗಳವರೇ ನಮ್ಮನ್ನ ವಸೂಲಿ ಮಾಡ್ತಾರೆ ಈ ಮೈಕ್ರೋ ಫೈನಾನ್ಸ್ ಅಂದ್ರೆ. ನಿಮ್ದು ಎಷ್ಟು ಬಡ್ಡಿ ಆಯ್ತು ಅಲ್ಗಡೆ? ನಾನು ಅದು ಆರ್ಡರ್ ನೋಡಿದೀನಿ, 12 ತಿಂಗಳಾಗ ಒಂದು ದಿನ ಆದ್ರೂ ಡಬಲ್ ಕಟ್ಬೇಕಂತೆ.
ಓಕೆ,
ಇಲ್ಲ ಇದೆ ಅಧ್ಯಕ್ಷರು, ನಿಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪುರಸಭೆ ಬರ್ತತೆ, ನಿಮ್ಗೆ ಗ್ರಾಮ ಪಂಚಾಯತಿ ಬರ್ತತೆ. ಯಾವನೋ ಒಬ್ಬ ಪಾಣಿ ತಗೊಬೇಕಾದ್ರೆ ಅವನ 10 ರೂಪಾಯಿನೋ ಕಟ್ಬೇಕು. ಅಂಬ ಒಂದು ವರ್ಷ ಆದ್ಮೇಲೆ ಕಟ್ಟಿಲ್ಲ ಅಂದ್ರೆ 20 ರೂಪಾಯಿ ಕಟ್ಟು ಅಂದ್ರೆ ಏನಿದು? ಮೀಟರ್ ದಂಧೆನಾ ಇದು? ಕಾರ್ಪೊರೇಷನ್ ಅಲ್ಲ, ಮೀಟರ್ ದಂಧೆ ಆಗೋಗ್ಬಿಟ್ಟಿದೆ. ಕೃಷ್ಣ ಬೈರೇಗೌಡ್ರೆ, ನೀವಾದ್ರೂ ಇದಕ್ಕೆ ಇಂಟರ್ಫಿಯರ್ ಆಗಿ ಅವ್ರು ಸರಿಯಾದ ಒಂದು ಬುದ್ಧಿ ಹೇಳ್ಬೇಕು. ಇಲ್ಲಾಂದ್ರೆ ಮೀಟರ್ ಬಡ್ಡಿಗಿಂತ ವರ್ಸ್ಟ್ ಇದು.
ಯಾಕೋ ಕೃಷ್ಣ ಬೈರೇಗೌಡರು ಅದನ್ನ ಕೇಳಕ್ಕೆ
ಪರಿಸ್ಥಿತಿ
ಬೆಂಗಳೂರು ಕಾರ್ಪೊರೇಷನ್ ಅಲ್ಲಿ ಇದು.
ಯಾಕೋ ಪಾಪ.
ಮಾನ್ಯ ಸರ್.
ಆಯ್ತು.
ಇಲ್ಲ, ಕೃಷ್ಣ ಬೈರೇಗೌಡರಿಗೂ ಅವ್ರಿಗೂ ಇಲ್ಲ ಇಲ್ಲ ಒಂದೇ ನಿಮಿಷ ಹೇಳ್ತೀನಿ.
ಸಭಾಧ್ಯಕ್ಷರು ಏನಿಲ್ಲ, ಏನೊಂದು ಪ್ರಾಪರ್ಟಿ ಟ್ಯಾಕ್ಸ್ ನಾನು ನಿಮ್ಗೆ ಸಭಾಧ್ಯಕ್ಷ ನಿಮ್ಮ ಮೂಲಕ ನಮ್ಮ
ಕೃಷ್ಣ ಬೈರೇಗೌಡರು ತಲೆ ಮೇಲೆ ಕೈ ಇಟ್ಕೊಂಡು ನೋಡಿದ್ರೆ ಅವ್ರು ಯಾವ್ದೋ ಒಂದು ಕೆಲಸ ಹೇಳಿದ್ರು, ನಾನು ಕಾರ್ಪೊರೇಷನ್ಗೆ ಹೇಳಿದ್ರೆ ಅವ್ರು ಏನು ಮಾಡಲ್ಲ ಅಂತ ಹೇಳಿ ಪತ್ರಿಕೆಯಲ್ಲಿ ಬಂದಿತ್ತು. ನಾನು ಹೇಳಿ ಹೇಳಿ ಸುಸ್ತಾಗಿದ್ದೀನಿ, ಆ ಕೆಲಸನೇ ಆಗಿಲ್ಲ ಅಂತ. ಇದು ಟ್ಯಾಕ್ಸ್ ನೋಡಿದ್ರೆ ಅವ್ರ ಕೈ ಇಟ್ಕೊಂಡಿದ್ ನೋಡಿದ್ರೆ ಕಾರ್ಪೊರೇಷನ್ ಮೀಟರ್ ದಂಧೆಗೆ ಬಿಟ್ಟಿದ್ದಾರೆ ಅಂತ ಅನ್ಸ್ತೈತೆ ನನಗೂ.
ಓಕೆ, ರಾಮಮೂರ್ತಿ ಬೇಗ ಕಂಟ್ರೋಲ್ ಮಾಡಿ.
ಸರ್ ನೋಡಿ, ನಾನು ಕೇಳ್ಕೊ
ಒಂದೇ ಒಂದು ನಿಮಿಷ ಸಭಾಧ್ಯಕ್ಷ,
ಯಾವ ಮಾತಾಡಿ ಮುಗಿಸ್ಲಿ, ನನ್ನ ನೆಕ್ಸ್ಟ್
ಆಯ್ತು. ಒಂದೇ ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಏನಾಗಿದೆ?
ಯಾಕೆ ಇದು ಒಂದೊಂದು ನಿಮಿಷ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಲ್ಲಿ?
ಏನಿಲ್ಲ ಇಲ್ಲ ಸಭಾಧ್ಯಕ್ಷ,
ಆಯ್ತು, ಅದು ಮುಗಿಸ್ಲಿ ಒಂದು. ರಾಮಮೂರ್ತಿ ಬೇಗ ಮುಗಿಸಿ.
ಸರ್, ಅಲ್ಲ ಒಂದ್ ನಿಮಿಷ ಮಾತಾಡ್ತಾ ಇದ್ದೀನಿ.
ನೀವು ನಿಲ್ಲಿಸಿ ಆಗ್ತಾ ಟೈಮ್ ಆಗ್ತಾ ಬಂತು.
ಈಗ ನಾನು ಕೇಳ್ಕೊಳ್ಳೋದಷ್ಟೇ
ನಿಮ್ಮಷ್ಟು ಜ್ಞಾನಿ ಇದ ನಾನು ಕೃಷ್ಣ ಬೈರೇಗೌಡ್ರೆ.
ಆಲ್ಮೋಸ್ಟ್ 10 ಮಿನಿಟ್ಸ್ ಆಯ್ತು,
ಏನೊಂದು ಸಭಾಧ್ಯಕ್ಷರೇ,
ಸರ್.
ಲಾಸ್ಟ್ 3 ಮಿನಿಟ್ಸ್.
ಒಂದು ಪ್ರಾಪರ್ಟಿ ಟ್ಯಾಕ್ಸ್ ವಿಚಾರದಲ್ಲಿ
ಪ್ರೊಕ್ಲಮೇಷನ್
ನೀವ್ ಯಾಕೆ ಬಜೆಟ್ ಬಗ್ಗೆ ಮಾತಾಡಿ, ಅವ್ರು ಮುಗಿಸ್ಲಿ, ಬೇಗ ಫಿನಿಶ್.
ಮಾನ್ಯ ಅಧ್ಯಕ್ಷರೇ, ಪ್ರೊಕ್ಲಮೇಷನ್ ಯಾವ ಮಾಡೋದು? ಪ್ರೊಕ್ಲಮೇಷನ್ ಅಂತಂದ್ರೆ ಅವನು ಸುಸ್ತಿದಾರ, ಅವನು ಡಿಕ್ಲೇರ್ ಮಾಡ್ಕೊಂಡ್ಬಿಡ್ತಾನೆ, ಅವ್ನು ಕಟ್ಟಕ್ಕಾಗಲ್ಲ ಅಂತ. ಬರೀ 7,000 ರೂಪಾಯಿಗೆ 8,000 ರೂಪಾಯಿಗೆ ಆಸ್ತಿಗಳನ್ನ ಹರಾಜು ಮಾಡಕ್ ಹೋಗ್ತಾ ಇದ್ದಾರೆ. ಸ್ಥಿರಾಚರ ಆಸ್ತಿಗಳನ್ನ ಹರಾಜು ಮಾಡ್ತಾ ಇದಾರಲ್ಲ, ಏನು ಸರ್ ಇದು? ಯಾವ ತರ ಇವತ್ತು ಬೆಂಗಳೂರಿನ ಜನ ಇವತ್ತು ಬದುಕಬೇಕಾ ಬೇಡವಾ? ಇವತ್ತು ಈ ಪರಿಸ್ಥಿತಿ ಸರ್ಕಾರ ಮಾಡ್ತಾ ಇದೆ.
ಹೌದು,
ಇದು ಬಿಟ್ಟು ನಾವು ಬಲವಂತ ವಸೂಲ್ ಮಾಡಿ ನಮ್ಗೆ ಹೇಳ್ತಾರೆ ನಮ್ಮ ಸರ್ಕಾರದಲ್ಲಿ 6,000 ಕೋಟಿ ಕಲೆಕ್ಷನ್ ಮಾಡ್ತೀವಿ ಅಂತ ಹೇಳ್ತಾ ಇದಾರಲ್ಲ.
ಬಂದ್ರೆ ಕೊಡುವ, ಅಂದ್ರೆ ನಾಳೆ ಕೊಡುವ.
ಮುಖ್ಯಮಂತ್ರಿಗೆ ಇದಕ್ಕೆ ಆನ್ಸರ್ ಕೊಡ್ಬೇಕು, ಮಂತ್ರಿಗಳ ಆನ್ಸರ್, ಮುಖ್ಯಮಂತ್ರಿ ಆನ್ಸರ್ ಕೊಡ್ಬೇಕು ಇದಕ್ಕೆ. ಬೆಂಗಳೂರು ಜನ ಇದಕ್ಕೆ ಕ್ಷಮಿಸಲ್ಲ. ಮನೆ ಮುಂದೆ ಹೋಗಿ 4-5 ಕಾರ್ಗಳು ಹೋಗುತ್ತೆ, ಮನೆ ಮುಂದೆ ಪೋಸ್ಟ್ ಹಾಕ್ತಾರೆ, ತಮಟೆ ಹೊಡಿತಾ ಇದ್ದಾರೆ. ಈ ಪರಿಸ್ಥಿತಿ ಇವತ್ತು ಮತ್ತೆ ಆತ್ಮಹತ್ಯೆಗಳು ಕಾರಣ ಆಗ್ತಾ ಇದೆ.
ಬೆಂಗಳೂರು ಜನಕ್ಕೆ ಇವತ್ತು ಅವಮಾನ ಆಗ್ತಾ ಇದೆ. ದಯಮಾಡಿ ಸಂಬಂಧಪಟ್ಟ ಯಾರಿದ್ದಾರೆ ಮಂತ್ರಿಗಳು, ಇದ್ರ ಬಗ್ಗೆ ನಾನು ಎಲ್ಲ ಡಾಕ್ಯುಮೆಂಟ್ ಕೊಡ್ತೀನಿ ನಿಮ್ಗೆ. ನನ್ನ ಮತಕ್ಷೇತ್ರದಲ್ಲೂ ಕೂಡ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾರೆ ಜನ ಇವತ್ತು.
ಓಕೆ.
ಈ ಪರಿಸ್ಥಿತಿ. ಮಾನ್ಯ ಅಧ್ಯಕ್ಷರೇ, ನಾನು ಬಜೆಟ್ ಬುಕ್ ಅಲ್ಲಿ ನೋಡ್ತಾ ಇದ್ದೆ ಇವತ್ತು ನೀರಾವರಿ ಬಗ್ಗೆ, ಜಲಸಂಪನ್ಮೂಲ ಬಗ್ಗೆ ಹೇಳಿದ್ದೀರಾ. ಆ ಗಂಟಲು ಒಣಗಿದೆ, ತಗೋ ಈ ಬಂಗಾರದ ಸರಪಳಿ. ಗಂಟಲು ಒಣಗಿದೆ, ತಗೋ ಈ ಬಂಗಾರದ ಸರಪಳಿ, ಬದಲಾಗಿ ಒಂದು ಗುಟುಕು ನೀರು ಕೊಡಿ ಅಂತ ತಾವು ಹೇಳಿದ್ದಾರೆ. ಸ್ವಾಮಿ, ಇವತ್ತು ಎಲ್ಲ ನದಿಗಳ ಬಗ್ಗೆ ಹಾಕಿದ್ದಾರೆ. ಇವತ್ತು ಅರ್ಕಾವತಿ ನದಿ ಬಗ್ಗೆ ಇಲ್ಲ, ತಿಪ್ಕೊಂಡಹಳ್ಳಿ ಪಕ್ಕದಲ್ಲಿ ಬೆಂಗಳೂರು ನಗರಕ್ಕೆ ತಿಪ್ಕೊಂಡಹಳ್ಳಿ ಕೆರೆ ಅದ್ರ ಬಗ್ಗೆ ಇಲ್ಲ. ತಿಪ್ಕೊಂಡಹಳ್ಳಿ ಪುನಶ್ಚೇತನ ಆಗ್ಬೇಕು, ಅರ್ಕಾವತಿ ಪುನಶ್ಚೇತನ ಆಗಬೇಕು. ಇದ್ರ ಬಗ್ಗೆ ಒಂದೇ ಒಂದು ರೂಪಾಯಿ ಕೂಡ ನೀವು ಇಟ್ಟಿಲ್ಲ ನೀವು.
ಓಕೆ,
ಬೆಂಗಳೂರಿಗೆ ಬಹಳ ಹತ್ತಿರ ಇದೆ ನಮಗೆ.
ಆಯ್ತು ರಾಮಮೂರ್ತಿ.
ಈ ದೃಷ್ಟಿಯಿಂದ ಇದ್ರ ಬಗ್ಗೆ ಬಜೆಟ್ ಅಲ್ಲಿ ನಮಗೆ ತೋರಿಸ್ಬೇಕು. ಬೆಂಗಳೂರು ನಗರಕ್ಕೆ ಕಾವೇರಿ
ಅಲ್ಲ ಅಲ್ಲ, 15 minutes, 2 minutes.
ಬಿಟ್ರೆ ನಮಗೆ ತಿಪ್ಕೊಂಡಹಳ್ಳಿ ಕೆರೆ ಇದೆ. ಇದ್ರ ಬಗ್ಗೆ
11:45. Now it is 10:45. Now it is 10:45. ಈಗ 10:45, 11:45.
ಮಾನ್ಯ ಅಧ್ಯಕ್ಷರೇ,
ಮತ್ತೆ ನೀವು ಹೇಳ್ಬೇಕಿತ್ತಲ್ಲ.
ಇವತ್ತು ಬೆಂಗಳೂರು ನಗರದಲ್ಲಿ
ನೀವು ನಂತರ ನಮ್ಮ ಒಂದು 20 ನಿಮಿಷ ನಿನ್ನೆ
ಮಾನ್ಯ ಅಧ್ಯಕ್ಷರೇ, ಇವತ್ತು ಬೆಂಗಳೂರು ನಗರದಲ್ಲಿ
ಮುಂಚೆ ಆಗ್ತದೆ ನಿಮಗೆ.
ಎಲ್ಲ ಬೋರ್ವೆಲ್ Bengaluru ನಗರದಲ್ಲಿ ಆಗೋಯ್ತು ಲಾಸ್ಟ್.
11:12 you can start. ಆಯ್ತು ಮತ್ತೆ ಬೇಗ ಫಾಸ್ಟ್, ಲಾಸ್ಟ್ ಮಿನಿಟ್.
ಬೆಂಗಳೂರು ನಗರದಲ್ಲಿ ಇವತ್ತು ಬೋರ್ವೆಲ್ಗಳು ಇವತ್ತು 1000 ಅಡಿ ಹೋದ್ರು ಕೂಡ ಇವತ್ತು ನಮಗೆ ನೀರು ಸಿಗ್ತಲ್ಲ ಇವತ್ತು ಕೆಲವು ಕಡೆ. ಆದ್ರೆ ಎಲ್ಲಿ ಬೆಂಗಳೂರು ನಗರದಲ್ಲಿ 900 ಅಡಿ ಮೇಲ್ಪಟ್ಟು ನೀರು ಸಿಕ್ಕಿದ್ರೆ ಅದು ಕ್ಲೋರಿನ್ ಜಾಸ್ತಿ ಇದೆ, ಫ್ಲೋರೈಡ್ ಜಾಸ್ತಿ ಇದೆ ಅಂತ ಒಂದು ರಿಪೋರ್ಟ್ ಇದೆ ಇವತ್ತು. ಇವತ್ತು ಕೇಂದ್ರ ಸರ್ಕಾರ ರಿಪೋರ್ಟ್ ಕೊಟ್ಟಿದೆ.
ಓಕೆ ರಾಮಮೂರ್ತಿ,
ಒಂದೇ ಒಂದು ಸೆಕೆಂಡು. ಇವತ್ತು ಕರ್ನಾಟಕದ ಬಹುತೇಕ ಗ್ರೌಂಡ್ ವಾಟರ್ ನೆಟ್ರಿಕ್ ಮತ್ತೆ ಫ್ಲೋರೈಡ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು 28 ಜಿಲ್ಲೆಗಳಲ್ಲಿ ಇವತ್ತು ಎಲ್ಲ ಕಡೆ ಒಂದು ರಿಪೋರ್ಟ್ ಸಿಕ್ಕಿದೆ. ಇದ್ರ ಬಗ್ಗೆ ಏನು ಕ್ರಮ ತಗೊಂಡಿಲ್ವಲ್ಲ?
ಸರಿ, ಓಕೆ,
ಬೆಂಗಳೂರಿನಲ್ಲಿ ಇಂಗು ಗುಂಡಿಗಳು ಜಾಸ್ತಿ ಆಗಬೇಕು ಎಲ್ಲ ಕಡೆ ಇವತ್ತು.
ಅದು ಕಂಕ್ಲೂಡ್
ಆ ದೃಷ್ಟಿಯಿಂದ ಇವತ್ತು ಬೆಂಗಳೂರಿನಲ್ಲಿ ಇವತ್ತು ವಾಟರ್ ಲೆವೆಲ್ ಕಡಿಮೆ ಆಗಿದೆ.
ಕಂಕ್ಲೂಡ್ ಮಾಡಿ.
ಈ ದೃಷ್ಟಿಯಿಂದ ಇದಕ್ಕೆ ಯಾವುದೇ ಒಂದು ಬಜೆಟ್ ನಲ್ಲಿ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿಲ್ಲ.
Thank you. Siddu Patil,
ಇವತ್ತು ಬೆಂಗಳೂರು ನಗರದಲ್ಲಿ ನಾವು ಕೇಳ್ಕೊಳ್ಳೋದಷ್ಟೇ, ಇವತ್ತು ಮಾನ್ಯ
Ramamurthy conclude ಮಾಡಿ,
ಹವಾಮಾನ ವೈಪರೀತ್ಯ ಅಂತ ಹೇಳ್ತಾರೆ.
ಕಂಕ್ಲೂಡ್ ಮಾಡಿ. ಎಲ್ಲರೂ ಮಾತಾಡ್ಬೇಕಲ್ಲ, ಒಬ್ಬರು ಮಾತಾಡ ಆಗ್ತದ?
ಹವಾಮಾನ ವೈಪರೀತ್ಯ.
ಆಯ್ತು.
ಲಾಸ್ಟ್ ಮಳೆಗಾಲದಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿ? ಓಕೆ,
ಮಾನ್ಯ ಅಧ್ಯಕ್ಷರೇ, ಸಮ್ಮರ್ ಬಂದು ನೆಕ್ಸ್ಟ್ ಮಳೆಗಾಲಕ್ಕೆ ಮುಂಚೆ ಬೆಂಗಳೂರು ನಗರದಲ್ಲಿ ಕೆಲಸವನ್ನ ಮಾಡಬೇಕು. ಆ ದೃಷ್ಟಿಯಿಂದ ಹವಾಮಾನ ವಿಪರೀತದಿಂದ 300 ಕೋಟಿ ರೂಪಾಯಿನ ಮೀಸಲಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಸರಿ,
300 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಕೆಲಸ ಯಾವಾಗ ಸ್ಟಾರ್ಟ್ ಮಾಡ್ತಾರೆ? ಮಳೆಗಾಲದಲ್ಲಿ ಶುರು ಮಾಡ್ಬೇಕಾ?
ಆಯ್ತು, ವಿಷಯ ಇಲ್ಲ ಈಗ.
ಲಾಸ್ಟ್ ಟೈಮ್ ಅನುಭವಿಸಿದೀವಿ. ಆ ದೃಷ್ಟಿಯಿಂದ ಇಲ್ಲೇನು ಕೊಟ್ಟಿದ್ದಾರೆ, ಮೆಟ್ರೋ ಬಗ್ಗೆ ಆಗ್ಲಿ ಬೆಂಗಳೂರು ಬಗ್ಗೆ ಆಗ್ಲಿ, ಮಾನ್ಯ ಮುಖ್ಯಮಂತ್ರಿಗಳು ಜನಕ್ಕೆ ಇವತ್ತು ಯಾವ್ದು ಉಪಯೋಗ ಆಗ್ತಿಲ್ಲ. ಇದು ಕೋತಾ ಬಜೆಟ್, ಇದು ನಕಲು ಬಜೆಟ್, ಇದು ಇದಕ್ಕೆ ನಾವು ವಿರೋಧ ಮಾಡ್ತೀವಿ ಅಂತ ಹೇಳ್ತೀವಿ.
ಓಕೆ, ಸಿದ್ದು ಪಾಟೀಲ್ ಬೇಗ 2 ಮಿನಿಟ್ಸ್ ಮುಗಿಸ್ಬೇಕು. ನಿನ್ನ ನೈಟ್ ರಾತ್ರಿ ಇದ್ದೀರಿ ಜ್ಯೋತಿ ಗಣೇಶ್.
ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಈ ಕಡೆ
ಈ ಒಂದು ಬಜೆಟ್ ಮೇರೆಗೆ ಸದನದಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ
ಯಾರು ಫಸ್ಟ್ ಬೇಗ ಬಂದು ಕೊಡ್ಬೇಕು. 7:30 ಗಂಟೆಗೆ ಎದ್ದು ಬಂದಿದ್ದಾರೆ, 9 ಗಂಟೆಗೆ 10 ಗಂಟೆಗೆ ಬಂದ್ರೆ ನಾನೇನ್ ಮಾಡ್ಲಿ?
ಅಧ್ಯಕ್ಷ
ಧನ್ಯವಾದ ಹೇಳುತ್ತಾ.
ಮತ್ತೆ?
ಅಧ್ಯಕ್ಷ.